ದತ್ತಿ ದಾಸೋಹಿಗಳಾಗಿರುವಂಥ ಶರಣ ವಿಶ್ವ ವಚನ ಫೌಂಡೇಶನ್ನ ಕೇಂದ್ರೀಯ ಸಂಚಾಲಕರಾಗಿರುವಂಥ ಶ್ರೀಮತಿ ಸುಧಾ ಮೃತ್ಯುಂಜಯಪ್ಪನವರಿಂದ ಹಿತನುಡಿಗಳು.
ಈಗ ನಾವು ಮಾತಾಡೋಣ, ಒಂದ್ಸರಿ ಓಂಕಾರ ಮಾಡ್ತೀರಾ? ಮಾಡಿ. ಓ, thank you. Shrimad Suttur ಗುರು ಪರಂಪರೆಗೆ ನಮಿಸಿ, ಪೂಜ್ಯ ರಾಜೇಂದ್ರ ಶ್ರೀಗಳನ್ನು ಹೃನ್ಮನದಲ್ಲಿ ಸ್ಮರಿಸಿ, ಪ್ರಸ್ತುತ ಗುರುಗಳವರ ಪಾದವೃಂದಕ್ಕೆ ನನ್ನ ಭಕ್ತಿಪೂರ್ವಕ ನಮನಗಳನ್ನ ಸಲ್ಲಿಸುತ್ತೇನೆ. ವೇದಿಕೆಯಲ್ಲಿರುವ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಶ್ರೀ ಕಾರ್ಯನಿಮಿತ್ತ ಹೋದ್ರು. ಆಕ್ಚುಲಿ ಬಸವಣ್ಣನವರ ಮಾತು ಏನು, ಕಾಯಕವೇ ಕೈಲಾಸ. ಕಾಯಕ ನಿಮಿತ್ತ ಅವರು ತ್ರಿಪುರಾಂತಕ ಅವರು ಹೋಗಿದ್ದಾರೆ ಹೊರಗಡೆ, ಅದರಿಂದ ಅವರು ಇದ್ದಾರೆ ಅಂತಾನೆ ಭಾವಿಸೋಣ. ಹಾಗೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶ್ರೀ ಸಂಪತ್ರವರೇ, ಫೌಂಡೇಶನ್ ಸಂಘ ಸಂಸ್ಥಾಪಕರಾದ ವಚನ ಕುಮಾರಸ್ವಾಮಿ ಹಾಗೂ ರೂಪಾ ಕುಮಾರಸ್ವಾಮಿ ಅವರೇ, ಶ್ರೀ ವೀರಭದ್ರಯ್ಯನವರೇ, ಶ್ರೀ ಶಿವಮಲ್ಲೂರವರೇ, ಮಾಗು ಬಸವಣ್ಣನವರೇ, ಮತ್ತೆ ಇತರ ಎಲ್ಲ ಶಿಕ್ಷಕದವರೇ, ರಂಗತರಂಗದಿಂದ ಆಗಮಿಸಿದಂತಹ ನಮಗೆ ಇವತ್ತು ತೀರ್ಪುಗಾರರು ಸಹ ಆಗಿದ್ರು ಕೀರ್ತಿರಾಜ್ರವರು ಹಾಗೂ ನಮ್ಮ ಡಾಕ್ಟರ್ ಅವರ ಸಹೋದರಿಯರು ಬಂದಿದ್ದಾರೆ, ಸೌಭಾಗ್ಯ ಹಾಗೂ ನಾಗಲಾಂಬ. ಮತ್ತೆ ಹಾಗೆ ಈ ವಿಶ್ವ ವಚನ ಫೌಂಡೇಶನ್ ವಿ ಲಿಂಗಣ್ಣನವರೇ, ಅವರು ಕೇಂದ್ರೀಯ ಸಂಚಾಲಕರು, ಅನಿಲ್ ಕುಮಾರ್ ವಾಜಂತ್ರಿ ಅವರು ಅಧ್ಯಕ್ಷರು, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಹಾಗೆ ಎಲ್ಲ ಭಾರತದ ಭಾವಿ ಪ್ರಜೆಗಳೇ, ನೀವೇ ಮುಖ್ಯ, ಭಾರತದ ಭಾವಿ ಪ್ರಜೆಗಳು. ಈ ದಿನ ನಾವು ಶರಣು ವಿಶ್ವ ವಚನ ಫೌಂಡೇಶನ್ ವತಿಯಿಂದ ನಿಮ್ಮ ಶಾಲೆಯಲ್ಲಿ ವಚನ ಗಾಯನ ಸ್ಪರ್ಧೆ ಏರ್ಪಡಿಸಿದ್ದೇವೆ. ಇದುವರೆಗೂ ಇದು 5 ಬಾರಿ ಆಗಿದ್ದು 6ನೇ ಬಾರಿ, ಕರೆಕ್ಟಾ? 5ನೇ ಬಾರಿ, 4 ಬಾರಿ ಆಗಿ 4ನೇ ಬಾರಿಯಾಗಿ ಇದು 5ನೇ ಬಾರಿ. ಈ ಶಾಲೆಯಲ್ಲಿ ಶ್ರೀಯುತ ಹಿರೇಮಠ್ ಸರ್ ಇರುವುದರಿಂದ ನಿಮಗೆಲ್ಲ ಶರಣರ ವಚನಗಳನ್ನು ತುಂಬಾ ಪ್ರೀತಿಯಿಂದ ಅಚ್ಚುಕಟ್ಟಾಗಿ ಹೇಳ್ಕೊಡ್ತಾ ಇರೋದ್ರಿಂದ ನಾವೆಲ್ಲ ವಚನಗಳಲ್ಲಿ ಪರಿಣತಿ ಹೊಂದಿದ ಅಂತ ಅವರು ಹೇಳಿದ್ರು, ಪರಮಾನಂದ ಆಗುತ್ತೆ. ಅದಕ್ಕೋಸ್ಕರ ನಿಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ವಚನ ಗಾಯನ ಸ್ಪರ್ಧೆಯನ್ನ ಇಲ್ಲೇ ನಾವು ಏರ್ಪಡಿಸ್ತೇವೆ. ಹಾಗೆ ಸರ್ಗುರಿನ JSS ಶಾಲೆಯಲ್ಲಿ ಸಹ ಸ್ಪರ್ಧೆ ನಡೆಯುತ್ತೆ. ಅವಾಗ ಅಲ್ಲೇನ್ ಮಾಡ್ತೀವಿ ಅಂದ್ರೆ ಶರಣರ ವೇಷಭೂಷಣವನ್ನು ಧರಿಸಿ ವಚನ ಗಾಯನ ಮಾಡುವಂತಹ ಸ್ಪರ್ಧೆಯನ್ನ ಅಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಮತ್ತೆ ಭಾಗವಹಿಸಿದ ಎಲ್ಲರಿಗೂ ಸರ್ಟಿಫಿಕೇಟ್ ಸಿಗುತ್ತೆ, ಕೇಳಿದವರಿಗೆಲ್ಲ ಸಿಹಿ ಸಿಗುತ್ತೆ, ಬಹುಮಾನ ಪಡೆದವರಿಗೆ ಬಹುಮಾನ ಸಿಗುತ್ತೆ. ಇದಕ್ಕೋಸ್ಕರ ನಾನು ನಿಮ್ನೆಲ್ಲ ನೋಡಿ ಸಂತೋಷ ಪಡ್ಬೇಕು ಅಂತ ಬೆಂಗಳೂರಿನಿಂದ ಬಂದಿದ್ದೇನೆ, ಆಯ್ತಾ?
ಮಕ್ಕಳೇ, ವಚನ ಅಂದ್ರೆ ಏನು? ವಾ ಅಂದ್ರೆ ವಚಿಸುವುದು, ಚ ಅಂದ್ರೆ ಚಲನಶೀಲವಾದದ್ದು, ನ ಅಂದ್ರೆ ನರತ್ವನಿಗೆ ಹರತ್ವವನ್ನು ಪಡೆಯುವುದು ಅಂತ ವಿಶ್ಲೇಷಣೆ ಮಾಡಲಾಗಿದೆ. 12ನೇ ಶತಮಾನದಲ್ಲಿ ಮಹಾನುಭಾವ ಬಸವಣ್ಣನವರು ಅನುಭವ ಮಂಟಪವನ್ನ ಸ್ಥಾಪಿಸಿ ಅಲ್ಲಿ ವರ್ಗಭೇದ, ಲಿಂಗಭೇದ, ಜಾತಿ ಭೇದ ಏನು ಇಲ್ಲದಂತಹ ಒಂದು ಒಂದು ಮಂಟಪವನ್ನ ಕಟ್ಟಿ ಎಲ್ಲ ಶರಣರಿಗೂ ಸಮಾನವಾದ ಅವಕಾಶವನ್ನು ಕೊಟ್ಟು ನಮ್ಮ ಜೀವನದ ಅನುಭವಗಳನ್ನು ಅನುಭವಿಸಿ ಕಲಿತ ಜೀವನ ಪಾಠವನ್ನು ಸರಳ ಕನ್ನಡದಲ್ಲಿ ಬರೆದು 4-5 ಸಾಲಿನಿಂದ ರಚಿಸಿದಂತಹ ವಚನಗಳನ್ನ ಅಲ್ಲಿ ಓದಿ ವಿಶ್ಲೇಷಿಸಿ ಅದು ಸೂಕ್ತವಾಗಿ ಕಂಡ ಮೇಲೆ ಅದನ್ನ ಕಡಿತದಲ್ಲಿ ಹಾಕೊಂಡು ಅದನ್ನ ವಚನ ಸಂಗ್ರಹವನ್ನ ಮಾಡಿದ್ರು. ಅಲ್ಲಿ ಸುಮಾರು 733 ಜನ ಶರಣರು ಭಾಗವಹಿಸಿದ್ರು ಅಂತ ನಾವು ಕೇಳಿ ತಿಳಿದುಪಟ್ಟಿದ್ದೇವೆ. ಅವರೆಲ್ಲ ಸೇರಿ ಬರೆದ ಸಾವಿರಾರು ವಚನಗಳನ್ನ ಓದಿ ಅರ್ಥ ಮಾಡ್ಕೊಳ್ಳೋ ಶಕ್ತಿ ನಮಗಿಲ್ಲ. ಆದ್ರೆ ಸರಳವಾಗಿ ಸುಲಭವಾಗಿ ಕೆಲವು ವಚನಗಳನ್ನಾದ್ರೂ ನಾವು ಕೇಳಿ ತಿಳಿದು ಅನುಭವಿಸಿ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತ ಹೇಳಿ ಶರಣ ವಿಶ್ವ ವಚನ ಫೌಂಡೇಶನ್ ಸಂಸ್ಥಾಪಕರಾದ ನಮ್ಮ ವಚನ ಕುಮಾರ ಸ್ವಾಮಿ ದಂಪತಿಗಳು ಒಂದು ಫೌಂಡೇಶನ್ ಅನ್ನು ಸ್ಥಾಪಿಸಿ ಅದರ ಮೂಲಕ ಇಡೀ ವಿಶ್ವಕ್ಕೆ ಇದನ್ನ ಹರಡಬೇಕು ಅಂತ ಹೇಳಿ ಟೊಂಕ ಕಟ್ಟಿ ನಿಂತ್ಕೊಂಡಿದ್ದಾರೆ. ಅವರನ್ನು ಅದು ಅಲ್ಲದೆ ವಚನಗಳನ್ನ ಒಂದು ಡೈರಿಯಲ್ಲಿ 13 ಭಾಷೆಯಲ್ಲಿ 13 ಭಾಷೆಯಲ್ಲಿ ವಚನಗಳನ್ನ ಟ್ರಾನ್ಸ್ಲೇಟ್ ಮಾಡಿ ಒಂದು ಡೈರಿಯಲ್ಲೇ ಹಾಕ್ಸಿದ್ರು. ಇವಾಗಲೂ ಅದು ಮುಂದುವರಿತಿದೆಯಾ ಸರ್? ಈಗಲೂ ಅದು ಮುಂದುವರೆದಿದ್ಯಾ? ಹೌದಾ? ಸೊ ಇದಕ್ಕೆ ನಾವೆಲ್ಲರೂ ಒಂದು ಜೋರಾದ ಚಪ್ಪಾಳೆ ತಟ್ಟಬೇಕಲ್ವಾ? ಸೊ ಅದನ್ನ ಹಾಗೇನೆ ಇದನ್ನ ಬೆಳೆಯುವ ಪೈರು ಮೊಳಕೆಯಲ್ಲಿ ಅಂತ ಏನ್ ನಮ್ಮ ಮೇಡಮ್ ಹೇಳಿದ್ರಲ್ವಾ, ಹಾಗೆ ನೀವು ಈ ಚಿಕ್ಕಂದಿನಲ್ಲೇ ಇಂತಹ ವಚನಗಳನ್ನ ಕೇಳಬೇಕು, ಅನುಸರಿಸಬೇಕು, ಪಾಲಿಸಬೇಕು, ಬೇರೆಯವ್ರಿಗೆ ಹೇಳ್ಬೇಕು, ನಿಮ್ಮ ಜೀವನ ಸಮೃದ್ಧಿ ಮಾಡ್ಕೋಬೇಕು ಅನ್ನೋ ಇಚ್ಛೆಯಿಂದ ಶಾಲೆಗಳಲ್ಲಿ ಮಾತ್ರ ನಾವು ಈ ಕಾರ್ಯಕ್ರಮನ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾವೆಲ್ಲ ಬೆಳೆದು ದೊಡ್ಡವರಾಗ್ಬಿಟ್ಟಿದೀವಲ್ವಾ? ದೊಡ್ಡ ದೊಡ್ಡವ್ರಿಗೆ ಏನ್ ಹೇಳಿದ್ರು ಅವ್ರಿಗೆ ಕೇಳಿ ಗೊತ್ತಾಗೋದಿಲ್ಲ, ಅಂದ್ರೆ ಬಗ್ಗೋದಿಲ್ಲ ಅವರು. ಗಿಡವಾಗಿ ಬಗ್ಗೋದು ಮರವಾಗಿ ಬಗ್ಗಿತ್ತೆ, ಬಗ್ಗಲ್ಲ ಅಲ್ವಾ, ಮುರಿದೋಗುತ್ತೆ ಲೊಟ್ಟಂತ. ಅದಕ್ಕೆ ನಾವು ಈಗ ನೀವೇನ್ ಸಸಿಗಳಾಗಿದ್ದೀರಾ, ನಾವು ಕೋಲ್ ಕೊಟ್ಟು ನೆಟ್ಟಗೆ ಮಾಡಿ ಒಳ್ಳೊಳ್ಳೆ ವಚನಗಳನ್ನ, ಒಳ್ಳೊಳ್ಳೆ ವಿಷಯಗಳನ್ನ ನಿಮ್ಗೆ ಏನ್ ಹೇಳ್ಕೊಡ್ತೀವಿ ಅದನ್ನ ನೀವು ಜೀವನ ಪರ್ಯಂತ ನೆನಪಲ್ಲಿ ಇಟ್ಕೋಬೇಕು ಮತ್ತೆ ಪಾಲಿಸಬೇಕು, ಆಯ್ತಾ? ಮತ್ತೆ ನಾನ್ ಯಾಕೆ ಡಾಕ್ಟರ್ ಜಿ ಅವರ ಹೆಸರಿನಲ್ಲಿ ಇದನ್ನ ಇಟ್ಟೆ ಅಂತ ಹೇಳಿದ್ರೆ, ಅವರು ಬಸವಣ್ಣನ ಅನುಯಾಯಿಯಾಗಿದ್ದರು. ಅವ್ರು ಹೇಳಿದ ಮಾತನ್ನ ಪಾಲಿಸ್ಕೊಂಡ್ ಬರ್ತಾ ಇದ್ರು. ಅವ್ರ ಹೇಗೆ ಇವ್ ನಾನವಾಗಿರುತ್ತೆ, ನೀನ್ ಮಾಡಿ ತಪ್ಪು ಅಂದ್ರೆ ನೀನ್ ತಪ್ಪು ಅಂತ ಹೇಳ್ಬೇಕು, ಆಯ್ತಾ? ಸುಮ್ನೆ ನಾವು ಡ್ರಾಮಾ ಮಾಡ್ಬಾರ್ದು. ಅಂತಹ ಒಂದು ವ್ಯಕ್ತಿತ್ವವನ್ನು ಹೊಂದಿದಂತವರು ಡಾಕ್ಟರ್ ಮೃತ್ಯುಂಜಯಪ್ಪನವರು. ಹಾಗೇನೆ ಎಲ್ಲವನ್ನು ಮತ್ತೆ ಕಾಯಕವೇ ಕೈಲಾಸ. ಅವ್ರು ಮತ್ತೊಂದೇನಂದ್ರೆ ಯಾವತ್ತು ಕಾಯಕ ಕೈಲಾಸವನ್ನ ಜೀವನದಲ್ಲಿ ನಡ್ಸ್ಕೊಂಡ್ ಬಂದ್ರು. ಜೀವನದ 24 ಗಂಟೆ ಸಹ ಕಾಯಕ ಮಾಡ್ತಾ ಇದ್ರು. ಹಗಲು ಇಲ್ಲ, ರಾತ್ರಿ ಇಲ್ಲ. ಒಂದು ಪೇಷಂಟ್ ಬಂದು ಮಲಗಿ 10 ನಿಮಿಷ ನಿದ್ರೆ ಮಾಡ್ತಾ ಇರ್ಲಿಲ್ಲ. ಯಾರೋ ಒಂದು ಗಾಡಿ ಸದ್ದಾದ್ರೆ ಆ ಕಾಲದಲ್ಲಿ ಏನ್ ಗೊತ್ತಾ, ನಾವು ಇದ್ದಂತಹ ಊರು ಹಳ್ಳಿ, ತುಂಬಾ ಸರಗೂರು ಅಂದ್ರೆ ಇವಾಗ ತುಂಬಾ ಸಿಟಿ ಹೆಂಗಿದೆ ನಿಮ್ಗೆ ಏನು ಅನ್ಸಲ್ಲ. 73ನೇ ಇಸ್ವಿಯಲ್ಲಿ ಜನಗಳ ಸಂಪರ್ಕನೇ ಇರ್ಲಿಲ್ಲ. ದಿನಕ್ಕೆ ಒಂದೇ ಒಂದ್ ಸಾರಿ ಬಸ್ ಓಡಾಡ್ತಿತ್ತು. ಪೇಷಂಟ್ ಬರ್ಬೇಕಾದ್ರೆ ಹಳ್ಳಿಯಿಂದ ಗಾಡಿನ ಕಟ್ಕೊಂಡ್ ಬರ್ತಿದ್ರು, ಎತ್ತಿನ ಗಾಡಿ ಕಟ್ಕೊಂಡ್ ಬರ್ತಾ ಇರೋರು. ಅಂತಹ ಒಂದು ಕಡು ಬಡತನ ಇದ್ದಂತಹ ಊರು, ಯಾವಾಗ್ಲೂ ಮಳೆ ಬರ್ತಾ ಇರೋದು. ಈಗಿನ ವಾತಾವರಣ ಬೇರೆ ತರ ಆಗಿದೆ. ಆದ್ರೆ ಅವಾಗ ಪೇಷಂಟ್ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ ಗಾಡಿ ಸದ್ದಾದ್ರೆ ಗೊತ್ತಾಗ್ಬಿಡ್ತಿತ್ತು ಡಾಕ್ಟರ್ಗೆ, ಒಂದ್ ಪೇಷಂಟ್ ಬರ್ತಾ ಇದೆ. ಮಲಗಿದ್ರು ಸಹ ನನ್ನ ಎಬ್ಬರಿಸ್ಬಿಡೋರು, ನೋಡಮ್ಮ ಒಂದ್ ಗಾಡಿ ಬರ್ತಿದೆ, ಪೇಷಂಟ್ ಬರುತ್ತೆ, ಬಾಗಿಲು ತೆಗಿ. ಅಷ್ಟು ಅಲರ್ಟ್. ಅಂದ್ರೆ ಮಲಗಿದ್ರು ಸಹ ಅವರ ಪಂಚೇಂದ್ರಿಯಗಳು ಯಾವಾಗ್ಲೂ ಜಾಗೃತವಾಗಿರ್ತಿತ್ತು. ಅಂತ ವಿಷಯಗಳನ್ನ ಯಾಕೆ ನಾ ಹೇಳ್ತಾ ಇದ್ದೀನಿ, ನೀವುಗಳು ಇವಾಗ ಚಿಕ್ಕ ಚಿಕ್ಕವರಲ್ವಾ ಮಕ್ಕಳು, ನೀವೆಲ್ಲ ಅದನ್ನ ತಿಳ್ಕೋಬೇಕು. ನಾನು ಒಂದು ಏನಾರು ಅವ್ರ ಕ್ಯಾರೆಕ್ಟರ್ ಒಂದಾದ್ರೂ ನೀವು ಅನುಸರಿಸಿ. ನಾನು ಹೇಳಿದ ಕ್ಯಾರೆಕ್ಟರ್ ಅಲ್ಲಿ ಒಂದ್ ಅನುಸರಿಸಿದ್ರೆ ನೀವು ನಾಳೆ ಭವ್ಯ ವ್ಯಕ್ತಿ ಆಗ್ತೀರಾ, ಉತ್ತಮ ವ್ಯಕ್ತಿ ಆಗ್ತೀರಾ, ನೀವು ಹೆಸರು ಮಾಡ್ತೀರಾ. ನಿಮ್ಮ ಅವರ ನೋಡಿ ಇವತ್ತೇನ್ ಅವ್ರ ಫೋಟೋ ಅಲ್ಲಿದೆ, ಆ ರೀತಿ ನಿಮ್ಮ ಫೋಟೋಗಳು ಅಲ್ಲಿ ಬರ್ಬೇಕು ಅಲ್ವಾ? ಆ ರೀತಿ ನೀವು ನಡ್ಕೋಬೇಕು ಅಂತ ನಾನು ಆಶಿಸ್ತೇನೆ. ಹಾಗೆ ನಮ್ಮ ಇನ್ನೊಂದು ಒಂದು ತುಂಬಾ ಹೊತ್ತಾಗಿದೆ, ನಿಮ್ಗೆಲ್ಲ ಕಾತುರ ಬೇರೆ ಇದೆ, ನಮ್ಗೆ ಪ್ರೈಸ್ ಯಾವಾಗ ಕೊಡ್ತಾರೆ, ಸ್ವೀಟ್ ಯಾವಾಗ ಕೊಡ್ತಾರೆ ಅಲ್ವಾ? ಅದಕ್ಕೋಸ್ಕರ ನಾನು ಇನ್ನು ಏನು ಹೇಳ್ಬೇಕಾಗಿತ್ತು ಅದನ್ನ ಮೊಟಕ್ ಮಾಡ್ಬಿಡ್ತೀನಿ. ಮಾಡ್ಬಿಟ್ಟು ಒಂದ್ ವಚನನ ನಿಮ್ಗೆಲ್ಲ ಗೊತ್ತಿರೋ ವಚನ ನಾನು ಹೇಳ್ದಾಗ ನೀವು ಹೇಳ್ಬೇಕು. ಹೇಳ್ತೀರಾ? ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ. ಇದೊಂದನ್ನ ನೀವು ಜೀವನದಲ್ಲಿ ಪಾಲಿಸ್ಕೊಂಡು ಬಂದ್ರೆ, ಅರ್ಥ ಮಾಡ್ಕೊಂಡ್ರೆ, ಅಳವಡಿಸಿಕೊಂಡ್ರೆ ನೀವೆಲ್ಲ ಉತ್ತಮ ಪ್ರಜೆ ಆಗೋದಷ್ಟೇ ಇಲ್ಲ, ನಮ್ಮ ದೇಶ ಸದೃಢವಾದ, ಸುಶೀಲವಾದ, ಸುಸಂಸ್ಕೃತವಾದ ದೇಶ ಆಗುತ್ತೆ. ಆ ತರ ಎಲ್ಲ ನೀವು ಮಾಡ್ತೀರಾ? ಕೈ ಎತ್ತಿ ಯಾರು ಮಾಡ್ತೀರಾ? ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನಾಃ ಸುಖಿನೋ ಭವಂತು.
ಧನ್ಯವಾದಗಳು ಮೇಡಮ್.